ಅವ್ರು ಯಾರೋ ಇನ್ನೂ ಎಚ್ಚೆತ್ತ ಮಾಡ್ಕೊಂಡ್ರೆ ಈ ರಾಜ್ಯ ಎಲ್ಲ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಇನ್ನೂ ಅವರು ಅವ್ರು ಎಚ್ಕೊ ಎಚ್ಚೆತ್ಕೊಳ್ಳದೆ ಇದ್ರೆ, ಅವ್ರು ಇದನ್ನೆಲ್ಲ ಮಾಡದೇ ಇದ್ರೆ, ಅವ್ರು ತಪ್ಪು ಒಪ್ಕೊಳ್ಳದೆ ಇದ್ರೆ ಮತ್ತೆ ಹೋರಾಟ ಮುಂದೆ ಮಾಡ್ತೀವಿ. ಈ ಹೋರಾಟಕ್ಕೆ ಕಾರಣ ಇಷ್ಟೆಲ್ಲ ಹೇಳಿ ಸಾರ್ವಜನಿಕರೆಲ್ಲರೂ ಸಹಕಾರ ಕೊಡಬೇಕು. ಇನ್ನು ಮುಂದೆ ಹೋರಾಟಗಳಲ್ಲೂ ಕೂಡ ವಾಟ್ಸಾಪ್ಗಳಲ್ಲೆಲ್ಲ ಸರ್ಕ್ಯುಲೇಷನ್ ಮಾಡಿ ಸರ್ಕಾರಕ್ಕೆ ದಿಕ್ಕ ಧಿಕ್ಕಾರ ವಹಿಸಬೇಕು ಅಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ಸಾರ್ವಜನಿಕರ
ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಭಾರತ್ ಮಾತಾಕಿ. ಹದಿನೆಂಟು ವರ್ಷಗಳ ನಮ್ಮ ಆರ್ ಸಿ ಬಿ ಮ್ಯಾಚ್ ಗೆದ್ದು ನಮ್ಮ ಬೆಂಗಳೂರಿಗೆ ಬಂದಾಗ ನಮ್ಮ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ, ಪರಮೇಶ್ ಏನು ಅವ್ರು ಗೆದ್ದಂಗೆ ಅದು ಕಷ್ಟ ಬಿದ್ದಿದ್ದೊಬ್ರು ಪೋಸ್ ನೋಡ್ಸ್ಕೊಳ್ಳೋದು. ಡಿ ಕೆ ಶಿವಕುಮಾರ್ ವಿಧಾನಸೌಧದಲ್ಲಿ ಎಲ್ಲಾ ಚಾನೆಲ್ಗಳಲ್ಲೂ ಪಿಕ್ಚರ್ ನೋಡ್ಸೋದು. ಜನರನ್ನ ಯಾವ ರೀತಿ ಗೊತ್ತಾ, ಲಕ್ಷಾಂತರ ಜನ ಸೇರಿದ್ದಾರೆ. ಅವರು ಆ ಟಿವಿಗಳಲ್ಲಿ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಹೆಣ್ಮಕ್ಳು ಮುದ್ದಿರೋದು, ಚಿಕ್ಕ ಮಕ್ಳು ಬಿದ್ದಿರೋದು, ಅದು ಪೋಸುಗಳು ಕೊಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಏನೋ ಅವ್ರು ಗೆದ್ದಂಗೆ ಆ ರೀತಿ ಪೋಸುಗಳು ಕೊಟ್ಟು ಹನ್ನೊಂದು ಜನ ಬಲಿ ತಗೊಂಡಿದ್ದಾರೆ. ಅದು ಅವ್ರ ಮೊಮ್ಮಕ್ಕಳು ಬಂದು ಪೋಸುಗಳು ಕೊಟ್ಟು ಆ ಸಿ ಎಂ ಮತ್ತೆ ಡಿ ಕೆ ಶಿವಕುಮಾರ್, ಪರಮೇಶ್ ಇರೋ ಸ್ಥಾನದಲ್ಲಿ ಬಂದು ಆ ಕ್ರಿಕೆಟ್ ಪ್ಲೇಯರ್ಸ್ ಯಾರಿದ್ದಾರೆ ಅವ್ರ ಜೊತೆ ಫೋಟೋಗಳು ಇಡ್ಸ್ಕೊಂಡು ಅಮಾಯಕನ್ ಬಲಿ ಪಡ್ತಿರೋ ಈ ಕಾಂಗ್ರೆಸ್ ಸರ್ಕಾರ ಫಸ್ಟ್ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕು. ಅದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಪಾರ್ಟಿ ಪ್ರತಿಭಟನೆ ನಡೀತಾ ಇದೆ. ಇದೇ ರೀತಿ ನಡೆಯುತ್ತೆ, ಅವ್ರು ರಾಜೀನಾಮೆ ಕೊಡೋವರೆಗೂ ನಡೆಯುತ್ತೆ ಅಂತ ಹೇಳಿ ಜೈ ಬಲೋ ಭಾರತ್ ಮಾತಾಕಿ.
ಏನು ಆರ್ ಸಿ ಬಿ ವಿಜಯೋತ್ಸವ ಮಾಡಿದ್ರಲ್ಲ, ಆ ವಿಜಯೋತ್ಸವದಲ್ಲಿ ಪೂರ್ವ ನಿಯೋಜಿತ ಕೆಲಸಗಳು ಮಾಡ್ದಿರಾ, ಪೊಲೀಸ್ ವ್ಯವಸ್ಥೆ ಸರಿಯಾಗಿ ಹಿಡ್ದಿರಾ, ಒಂದ್ ದಿವಸ ಲೇಟಾಗಿ ಒಂದ್ ಎರಡು ದಿವಸ ಲೇಟಾಗಿ ಮಾಡಿ ಜನಗಳಿಗೆ ಸರಿಯಾಗಿ ವ್ಯವಸ್ಥೆ ಇಲ್ದಿರಾ ಒಂದೇ ಸತಿ ನುಗ್ಗಿ ಹನ್ನೊಂದು ಜನಕ್ಕೆ ಪ್ರಾಣ ಪ್ರಾಣ ಹೋಗಿರುತ್ತೆ. ಇದಕ್ಕೆ ಸರ್ಕಾರ ನೇರ ಹೊಣೆ ಹೊತ್ತು ರಾಜೀನಾಮೆ ಮಾಡಬೇಕು ಅಂತೇಳಿ ನಾವು ಬಿಜೆಪಿಯಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಏನು ಹನ್ನೊಂದು ಕುಟುಂಬಗಳು, ಮಕ್ಕಳು ಎಲ್ಲ ವಯಸ್ಸು ಮಕ್ಕಳೇ ಸತ್ತೋಗಿದ್ದಾರೆ. ಅವರು ಕುಟುಂಬಗಳಿಗೆ ಇವ್ರು ಕೊಡೋ ಇಪ್ಪತ್ತೈದು ಲಕ್ಷ ರೂಪಾಯಿ ಜೀವನಾಂಶ ಅದೇನು ಸಾಲಲ್ಲ, ಒಂದು ಕೋಟಿ ರೂಪಾಯಿ ಕೊಡಬೇಕು. ಅದೇ ತರ ಈ ಸರ್ಕಾರ ಅವರೇ ಸ್ವ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಏನು ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ಪರಮೇಶ್ ಅವರು ಕಂಪ್ಲೀಟ್ ಏನು ಇವರು ಸರ್ಕಾರ ಇದೆ, ಈ ಸರ್ಕಾರ ರಾಜೀನಾಮೆ ಕೊಡಬೇಕು. ಅದೇ ತರ ಇವ್ರ ಮೇಲೆ ಕೇಸ್ಗಳಾಕ್ಬೇಕು. ಪೊಲೀಸ್ ವ್ಯವಸ್ಥೆಯಲ್ಲಿ ಪಾಪ ಅವರು ಏನು ಅರ್ಜೆಂಟ್ ಅಲ್ಲಿ ಮಾಡಿಬಿಟ್ಟು ಇವರು ತಾರಾತುರಿಯಿಂದ ಮಾಡಿ ಅವ್ರ ಮೇಲೆ ಆರೋಪ ಹೊರಿಸಿದ್ದಾರೆ ಪೊಲೀಸ್ ಅವ್ರ ಮೇಲೆ. ಅದೇ ತರ ಇವರು ಡಿ ಕೆ ಶಿವಕುಮಾರ್ ಇವರೇ ಗೆದ್ದಂಗೆ ಆ ಕಪ್ಪನ್ನು ಎತ್ಕೊಂಡು ಮುತ್ತಿಕೊಂಡು ಎದ್ದು ಇದು ಮಾಡ್ತಾರೆ. ಎಲ್ಲೋ ಕೋರ್ಟಲ್ಲಿ ಇರೋರು ಹೋಗಿ ಅಲ್ಲಿ ಅರ್ಜೆಂಟ್ ಆಗಿ ಹೋಗಿ ಏರ್ಪೋರ್ಟ್ ಹತ್ರ ಹೋಗಿ ತಗೊಂಡು ಆ ಇದನ್ನ ಕಪ್ಪನ್ನ ಇವರೇ ಗೆದ್ದಂಗೆ ಮಾಡ್ತಾರೆ. ಇವೆಲ್ಲ ಏನು ಅರ್ಜೆಂಟ್ ಅರ್ಜೆಂಟ್ ಅಲ್ಲೇ ಮಾಡಿ ಹನ್ನೊಂದು ಜನಕ್ಕೆ ಸಾವಿಗೆ ಕಾರಣರಾಗಿರ್ತಾರೆ. ಈ ಹನ್ನೊಂದು ಜನ ಹೋಗಿರ್ತಾರಲ್ಲ, ಅವ್ರ ನೇರ ಹೊಣೆ ಇವರೇ ಸರ್ಕಾರ ಇರತ್ತೆ. ಆ ಕಾರಣ ಈ ಸರ್ಕಾರ ರಾಜೀನಾಮೆ ಕೊಡಬೇಕು ಅಂತೇಳಿ ಈ ಪ್ರೊಟೆಸ್ಟ್ ಅಲ್ಲಿ ನಾವು ಹೇಳ್ಕೊಂತ ಇದ್ದೀವಿ. ಧನ್ಯವಾದ.
ಏನು ನಮ್ಮ ಕ್ರೀಡೆಯನ್ನ ಈ ದೇಶದಲ್ಲಿ ಸುಮಾರು ಕ್ರೀಡೆಗಳಿದ್ದಾವೆ. ಗ್ರಾಮೀಣ ಮಟ್ಟದ ಎಲ್ಲಾ ಕ್ರೀಡೆಗಳನ್ನು ಪ್ರೋತ್ಸಾಹಿಸಬೇಕು. ಕ್ರೀಡಾ ರಂಗ ಮತ್ತು ಸಾಂಸ್ಕೃತಿಕವಾಗಿ ಈ ದೇಶ ಒಳ್ಳೆ ಹೆಮ್ಮೆ ಕಾಪಾಡಿಕೊಂಡು ಬಂದಿದೆ. ಇಂಥ ವಿಜಯೋತ್ಸವಗಳನ್ನು ಆಚರಣೆ ಮಾಡಬೇಕು, ಇಲ್ಲ ಅಂದಿಲ್ಲ. ಆದ್ರೆ ರಾಜ್ಯ ಸರ್ಕಾರ ಇದರಲ್ಲಿ ಏನೋ ಒಂದು ಬಿಂಬಿಸೋಕೆ ತರಾತುರಿಯಲ್ಲಿ ತಾವು ದೊಡ್ಡ ಸಾಧನೆ ಮಾಡಿದಂಗೆ ಇಡೀ ರಾಜ್ಯದ ಜನರ ಒಂದು ಹಿತಾಸಕ್ತಿಯನ್ನ ಗಮನಿಸದೆ, ಎಲ್ಲರನ್ನ ಗೌರವಿಸದೆ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿ ಇಂಥ ದುರಂತಗಳಿಗೆ ಕಾರಣ ಆಗ್ತಾ ಇದೆ. ಇವತ್ತು ದೇಶ ಇವಾಗ ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಎಷ್ಟೋ ಒಂದು ಇವಾಗ ಯುದ್ಧಗಳು ನಡೆಯಿತು. ಮೊನ್ನೆ ತಾನೇ ಪಹಲ್ಗಾಮಲ್ಲಿ ನಡೆದಂತ ಒಂದು ಘೋರ ಕೃತ್ಯವನ್ನು ಖಂಡಿಸಿ ಈ ರಾಜ್ಯದಲ್ಲಿ ಅಂತ ಒಂದು ದೊಡ್ಡ ಪ್ರತಿಭಟನೆಗಳನ್ನು ಮಾಡಿತ್ತು. ವಿಧಾನಸೌಧ ಮುಂದ್ಗಡೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ದೇಶ ಸೈನಿಕರನ್ನು ಗೌರವಿಸುವಂತ ಕಾರ್ಯಕ್ರಮ ಮಾಡಬಹುದಾಗಿತ್ತು, ದೇಶದ ರೈತರನ್ನು ಗೌರವಿಸುವಂತ ಕಾರ್ಯಕ್ರಮ ಮಾಡಬಹುದಾಗಿತ್ತು. ಆದರೆ ಇದು ಸಂದರ್ಭ, ಆ ಯುವಕರ ಒಂದು ನಿಜವಾದ ಒಂದು ಜೋಶನ್ನ ಇವರು ದುರುಪಯೋಗ ಮಾಡಿಕೊಂಡು ಇಂಥ ದುರಂತಕ್ಕೆ ಕಾರಣಕರ್ತರಾದರು. ಯಾವಾಗ ಅವರ ಕುಟುಂಬಗಳು, ಅವರ ಕುಟುಂಬದ ಮಕ್ಕಳು, ಅವರ ಕುಟುಂಬದ ಸದಸ್ಯರು ಗೌರವಪೂರ್ವಕವಾಗಿ ವಿಧಾನಸೌಧ ಮುಂದ್ಗಡೆ ಎಲ್ಲಾ ರೀತಿಯಲ್ಲಿ ರಾರಾಜಿಸಿದರು. ಆದರೆ ಸಾಮಾನ್ಯ ಜನರ ಕುಟುಂಬಗಳು, ಯುವಕರು, ಬಡ ಮಕ್ಕಳು ಇವತ್ತು ಬಲಿಪಶುಗಳಾದರು. ಇವತ್ತು ಇದಕ್ಕೆ ಕಾರಣಕರ್ತರು ಯಾರು? ಇದನ್ನ ಘಂಟಾಘೋಷವಾಗಿ ಸರ್ಕಾರ ಇದರ ಮೇಲೆ ಒಂದು ಆಯೋಗ ರಚನೆ ಮಾಡಿ ಇವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ಗಳನ್ನ ಹಾಕಬೇಕು. ಆದರೆ ಯಾರು ಸಂಬಂಧ ಇಲ್ಲದೆ ಇರತಕ್ಕಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವ ಮುಖಾಂತರ ಪೊಲೀಸ್ ಅವರು ಹಗಲು ರಾತ್ರಿ ದುಡಿದ್ರು ಕೂಡ ಅವರ ಸೇವೆಯನ್ನು ಗೌರವಿಸದೆ ಇವತ್ತು ರಾಜ್ಯ ಸರ್ಕಾರ ಇವತ್ತು ಅವ್ರನ್ನ ಈ ರೀತಿಯಾಗಿ ಸಸ್ಪೆಂಡ್ ಮಾಡಿ ಅವ್ರನ್ನ ಡಿಸ್ಮಿಸ್ ಮಾಡುವಂತದ್ದು ತುಂಬಾ ಘೋರವಾದ ಅನ್ಯಾಯ. ಇವರ ಬೇಜವಾಬ್ದಾರಿಗಳಿಗೆ ಅಧಿಕಾರಿಗಳು ಬಲಿಪಶುಗಳಾಯಿತು.